ನನ್ನಲ್ಲಿ ಬಿಟ್ಬಿಟ್ಟು ಮೂರು ಜನನು ಏನ್ ಮಾಡ್ತಾರೆ ನೋಡಿ. ಬೆಳಗ್ಗೆಯಿಂದ ನಾನು ಯಾಕೆ ಹಸ್ಕೊಂಡಿದ್ದೆ ಅಂತ ಇವಾಗ ರಿವೀಲ್ ಮಾಡ್ತಿದ್ದೀನಿ. ಈ nageshwaraswamy ಸನ್ನಿಧಿ nagaranavile ಇದೆ. ಸರ್, ಇವಾಗ ದೇವಸ್ಥಾನ ಹತ್ರ ಬಂದಿದ್ದೀವಿ. ಮತ್ ನಾನು ಬ್ಯಾಸ್ಕೆಟ್ ಬಾಲ್ ತರ ಹಾಕ್ದೆ ಅದ್ನ. ಜೈ Shriram, welcome back to my YouTube channel. Guys, ಇವತ್ತು ಈ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂತಂದರೆ, ಇವತ್ತು ನಮ್ಮೂರಲ್ಲಿ jaathre ನಡೀತಿದೆ. ಸೊ ಅಲ್ಲಿಗೆ ನಾವು ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ jaathre ಹೇಗಿರುತ್ತೆ, ಜಾತ್ರೆಯಲ್ಲಿ ನಾನು ಏನೇನೆಲ್ಲ ಮಾಡ್ತೀನಿ, ಮತ್ತು ನಮ್ಮ ಊರು ಹೆಂಗಿದೆ ಎಲ್ಲ ಈ ವ್ಲಾಗಲ್ಲಿ ಇರುತ್ತೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಕೊನೆವರೆಗೂ ವಿಡಿಯೋನ ನೋಡಿ. ಗೈಸ್, ನಾವು ಇವಾಗ ಹೊರಡ್ತಾ ಇದ್ದೀವಿ. ಟೈಮ್ ಬಂದು 8:34 ಆಗಿದೆ. ಆ್ಯಕ್ಚುಲಿ ನಾವು 6 ಗಂಟೆಗೆ ಹೊರಡಬೇಕು ಅಂತಿದ್ದಿದ್ದು, ಆದರೆ ಸ್ವಲ್ಪ ಬಿಸಿ ಇದಾಗ್ಬಿಟ್ಟು 8:30ಗೆ ಹೊರಡ್ತಾ ಇದ್ದೀವಿ. ಗೈಸ್, ನಾವ್ ಇವಾಗ ತಿಂಡಿ ತಿನ್ನಕ್ಕೆ ಅಂತ ಇಲ್ಲಿ ಬಂದಿದ್ದೀವಿ. ನಾನು ತಿಂಡಿ ತಿಂತಾ ಇಲ್ಲ, ಯಾಕೆ ಅಂತ ಮುಂದೆ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ, ಅದು ಸಸ್ಪೆನ್ಸ್.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಗೈಸ್, ಇದು ನಮ್ಮಮ್ಮ ಇಡ್ಲಿ ತಿಂತೈತೆ. ನಮ್ಮಪ್ಪ ಏನ್ ತಿಂತಿದ್ಯಪ್ಪ? ಇಡ್ಲಿ. ರವಿ, ನೀನೇನ್ ತಿಂತಿದ್ಯಾ?
ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ನಾವ್ ಇವಾಗ ಹೊರಡ್ತಾ ಇದೀವಿ. ಟೈಮ್ ಬಂದು 8:55 ಆಗಿದೆ ಟೈಮು. ಸೊ ಇವಾಗ ನಾವು ಹೊರಡ್ತಾ ಇದೀವಿ.
2 hours later.
So guys, finally ನಮ್ಮೂರಿಗೆ ರೀಚ್ ಆದ್ವಿ. ನಮ್ಮೂರು ಯಾವ್ದಂತ ತೋರಿಸ್ತೀನಿ ನೋಡಿ. ಇದು ನಮ್ಮೂರು ದ್ವಾರ ಬಾಗ್ಲು, ಅಂದ್ರೆ ಎಂಟ್ರೆನ್ಸ್ ಅಂತಾರಲ್ಲ ಅದು. ಇಲ್ಲಿ ಬೋರ್ಡ್ ಇದೆ ನೋಡಿ, ಇದೇ ಶ್ರೀ nageshwaraswamy ಸನ್ನಿಧಿ nagaranavile. ಇದೇ ನಮ್ಮೂರು. jaathre ಹೋಗ್ತಿರೋದು ಇದೇ ಸ್ವಾಮಿ ದೇವಸ್ಥಾನಕ್ಕೆನೆ. ಇದು ಒಳಗಡೆ, ಆ ಕಡೆ ಒಂದು ಬಾಗ್ಲಿದೆ, ಬಟ್ ಈ ಕಡೆಯಿಂದ ನಾವು ಬರ್ತೀವಿ. ಇದು ನಮ್ಮೂರು. ಬೆಳಗ್ಗೆಯಿಂದ ನಾನು ಯಾಕೆ ಹಸ್ಕೊಂಡಿದ್ದೆ ಅಂತ ಇವಾಗ ರಿವೀಲ್ ಮಾಡ್ತಿದ್ದೀನಿ. ಇದು ಬಾಳೆಹಣ್ಣು ಬಾಯಿ ಬೀಗ ಅಂತ. ಇದು ನಮ್ಮೂರಿನ ವಿಶೇಷತೆ. ಯಾವ್ದಾದ್ರು ನಮ್ಮೂರಲ್ಲಿ ಏನಾದರೂ jaathre ಇದ್ದಾಗ ಏನಾದರೂ ಅರಸ್ಕೊಂಡಿದ್ರೆ ಇದು ಬಾಯಿ ಬೀಗ ಅಂತ ಚುಚ್ಚಿಸ್ತೀವಿ.
ನಮಗೆಲ್ಲ ಗೊತ್ತಾಗೋಯ್ತು.
ಮುಂದೆ ಹೇಗೆ ಏನು ಅಂತ ತೋರಿಸ್ತೀವಿ. ಸರ್, ಇವಾಗ ದೇವಸ್ಥಾನ ಹತ್ರ ಬಂದಿದ್ದೀವಿ, ತೇರಿನ್ನ ಬಂದಿಲ್ಲ. ಇದೇನ್ ನೋಡ್ತಿದ್ರೆ ಇದು ಬಲಿಯನ್ನ ಅಂತ. ಇದನ್ನ ಅರ್ಚಕರು ಊರ್ ಸುತ್ತ ಹಾಕೊಂಡ್ ಬರ್ತಾರೆ, ಯಾಕಂದ್ರೆ ಊರಿಗೆ ಒಳ್ಳೇದಾಗ್ಲಿ ಅಂತ. ಮತ್ತೆ ಇವ್ರು ಹೋಗಿ ಅಲ್ಲಿ ತೇರಿಗೆಲ್ಲ ಪೂಜೆ ಮಾಡಿ ಇಲ್ಲಿ ಕರ್ಪೂರ ಎಲ್ಲ ಹಚ್ಚಾದ್ಮೇಲೆ ಧ್ವಜದ ಕಂಬನ ಕುಣಿಸ್ತಾರೆ. ಇದನ್ನೇನು ಕುಣಿಸ್ತಾರೆ ಅಂದ್ರೆ ತೇರ್ ಬರಕ್ 10 ನಿಮಿಷದ ಮುಂಚೆ ಧ್ವಜದ ಕಂಬನ ಕುಣಿಸ್ತಾರೆ. ಈ ಧ್ವಜದ ಕಂಬನ ಕುಣಿಸಿದ ತಕ್ಷಣನೇ ಬಾಯಿ ಬೀಗ ಇರೋರು ಇರ್ತಾರೆ. ಬಾಯಿ ಬೀಗ ಏನಕ್ಕೆ ಇರ್ತಾರೆ ಅಂದ್ರೆ, ನೀವೇನಾದ್ರೂ ಅರಸ್ಕೊಂಡಿದ್ರೆ ಅದು ಒಳ್ಳೇದಾಗಿದ್ರೆ ಇದನ್ನ ಬಾಯಿ ಬೀಗ ಅಂತ ಇರ್ತಾರೆ. ನಾವು ಹೆಂಗಸರೆಲ್ಲ ಎಲ್ಲರೂ ಹೆಣ್ಮಕ್ಳೆಲ್ಲರೂ ಇಡ್ತಾರೆ ಬಾಯಿ ಬೀಗನ. ಸೊ ಬಾಯಿ ಬೀಗನ ನಾನು ಚುಚ್ಚಿಸ್ಕೊತಾ ಇದ್ದೀನಿ. ಚುಚ್ಚಿಸ್ಕೊಳ್ಳೋ ಟೈಮಲ್ಲಿ ಕರೆಕ್ಟಾಗಿ ಇದು ಯಾರೋ ಹುಡುಗ ಬಂದ್ಬಿಟ್ಟ. ಥೋ,
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಬಾಯಿ ಬೀಗ ಚುಚ್ಚಿಸ್ಕೊಂಡೆ. ಬಾಳೆಹಣ್ಣು ಮೇಲೆ ಬರೆಯೋಕೆ ಅಂತ ಪೆನ್ ಕೇಳಿದ್ರೆ ಅಮ್ಮ ಯಾವುದೋ ಬರೆದಿದ್ರೋ ಪೆನ್ ಕೊಡ್ತು.
ಅರ್ಥ ಆಯ್ತು ಅನ್ಸುತ್ತೆ.
ಹಂಗೋ ಹಿಂಗೋ ಮಾಡಿ ಯಾವುದೋ ಚೆನ್ನಾಗಿರೋದೊಂದು ಪೆನ್ ಕೊಡ್ತು. ನನಗೇನು ಅನಿಸುತ್ತೋ ಅದನ್ನು ಬರೆದ್ಬಿಟ್ಟು ತೇರು ಬರಬೇಕು ಅಂತ ಕಾಯ್ಕೊಂಡು ನಿಂತಿದ್ದೆ. ತೇರು ಬಂತು. ಎಲ್ಲರೂ ಬಾಳೆಹಣ್ಣು ಎಸೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಎಸೆಯೋಣ ಅಂತ ತೇರ್ ಮೇಲೆ ಬಾಳೆಹಣ್ಣ ಎಸ್ದೆ. ಅದಾಗಿದ ತಕ್ಷಣನೇ ಬಾಯಿ ಬೀಗ ಬಿಚ್ಚಕ್ಕೆ ಅಂತ ಹೊರಗಲ್ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿ ಬಾಯಿ ಬೀಗ ಬಿಚ್ಚಾಗಿದ ತಕ್ಷಣನೇ ಸ್ಟಾರ್ಟಿಂಗು ದರ್ಶನ ಮಾಡಬೇಕು. ಅಂದರೆ ಬಾಯಿ ಬೀಗ ಇರೋ ಫಸ್ಟೇ ದರ್ಶನ ಕೊಡ್ತಾರೆ. ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತೀನಿ. ಅಷ್ಟರಲ್ಲಿ ನಮ್ಮ ದೇವಸ್ಥಾನದ ಒಂದು ಭೇಟಿ ಆಗ್ತೀನಿ, ನೋಡ್ಕೊಳ್ಳಿ. ದರ್ಶನ ಮುಗಿಸ್ಕೊಂಡು ಈಚೆ ಬಂದಿದ ತಕ್ಷಣ ಹುಡುಗಿ ನನ್ನ ನೋಡ್ಬಿಟ್ಟು ಅಕ್ಕ ಒಂದು ಸೆಲ್ಫಿ ಅಂತಂದ್ರು. ಇದು ಮುಗಿಸ್ಕೊಂಡು ಪ್ರಸಾದ ತಿನ್ನಕ್ಕೆ ಅಂತ ಹೋದ್ರೆ ಯಪ್ಪ ಜನ ಸಾಗರ. ಹಂಗೋ ಹಿಂಗೋ ಹೆಂಗೋ ನುಸ್ಕೊಂಡತ್ತ ಪ್ರಸಾದ ಇಸ್ಕೊಂಡು ಬಂದು ತಿನ್ನಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ ಪ್ರಸಾದನ. ಇಷ್ಟೊತ್ತವರೆಗೂ ಕಾದಿದ್ದಕ್ಕೂ ಸಾರ್ಥಕ ಆಗೋಯ್ತು ಅನ್ಸ್ಬಿಡ್ತು. ಗೈಸ್, ಇವಾಗ jaathre ಎಲ್ಲ ಮುಗೀತು. ಸೊ ನಾವಿವಾಗ ತೋಟಕ್ಕೆ ಹೋಗ್ತಾ ಇದೀವಿ. ಮುಂದೆ ತೋಟದಲ್ಲಿ ನಮ್ಮ ಅಪ್ಪನ ತೋಟ ಯಾವುದು ಅಂತ ನಿಮಗೆ ತೋರಿಸ್ತೀನಿ. ಹೇಗಿರುತ್ತೆ ತೋಟ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇದೆ ನಮ್ಮ ತೋಟ. ಇವಾಗ ಬರ್ತಾ ಇದೀವಿ ನಾವು.
ಇವನು ಭೀಮ ಇದ್ದಂಗೆ ಒಂಚೂರು ಅಂಡ್ದಪ್ಪ, ಅದಕ್ಕೆ ಅಂಡ್ರವಿ ಅಂತ ಅಡ್ಡ ಹೆಸರು ಮಡಗಿವಿ.
ನೋಡಿ, ಇದೆ ನಮ್ಮ ತೋಟ. ಅಲ್ಲಿ ಅಮ್ಮ, ಅಪ್ಪ, ರವಿ ಎಲ್ಲ ಕಾಯಿ ತಗೊಳಕ್ ಹೋಗಿದ್ದಾರೆ. ಎಲ್ರಿಗೂ ಗೊತ್ತು ಬೆಂಗಳೂರಲ್ಲಿ ಕಾಯಿ ರೇಟ್ ಎಷ್ಟಿದೆ ಅಂತ. ಅದಕ್ಕೆ ನಮ್ಮೂರಲ್ಲಿ ಸ್ವಲ್ಪ ಕಾಯಿ ತಗೊಂಬಿಟ್ಟು ಹೋಗೋಣ ಅಂತ ಕಾಯಿ ತಗೋತಾ ಇದ್ದಾರೆ. ಆ ಕಡೆ ನಾನು ಹೋಗ್ಬೇಕಾಗಿತ್ತು.
Who stopped you?
ಆದರೆ ನಾನು ಇವತ್ತು ಬಾಯಿ ಬೀಗ ಇದ್ದಲ್ವಾ, ಚಪ್ಪಲಿ ಕೂಡ ಹಾಕಂಗಿರ್ಲಿಲ್ಲ, ಸುಸ್ತಾಗಿತ್ತು ಅಂತ ಇಲ್ಲೇ ಇದ್ದೀನಿ. ನೋಡಿ ಅಲ್ಲಿದ್ದಾರೆ, ಕಾಯಿ ತಗೋತಾ ಇದ್ದಾರೆ. ಮತ್ತು ಇಲ್ಲಿಂದ ಮುಂದಕ್ಕೆ ಹೋದರೆ ಮುಂದೆ ಸ್ಟ್ರೈಟ್ ತೋರಿಸ್ತೀನಿ ಬನ್ನಿ. ಇದೆಲ್ಲ ನಮ್ಮದೇ. ಸೊ ನಾವು ಇಲ್ಲಿ ಜಾಸ್ತಿ ಬರಲ್ಲ ಗೈಸ್, ವರ್ಷಕ್ಕೊಂದ್ಸಲನೋ 6 ತಿಂಗ್ಳಿಗೊಂದ್ಸಲ ಅಷ್ಟೇ ನಾವು ಬರೋದು ಇಲ್ಲಿಗೆ. ಸೊ ಜಾಸ್ತಿ ನಾವು ಬರಲ್ಲ ಇಲ್ಲಿಗೆ. ಜಾಸ್ತಿ ಇಲ್ಲಿ ತುರುವೇಕೆರೆ ಹತ್ರ ಒಂದು ತೋಟ ಐತೆ, ಅಲ್ಲಿಗೆ ನಾನು ಇನ್ನೊಂದು 15 ಡೇಸಲ್ಲಿ ಹೋಗ್ತೀನಿ, ಅಲ್ಲಿಗೂ ತೋರಿಸ್ತೀನಿ. ಮತ್ತು ಇಲ್ಲಿಂದ ಸ್ಟ್ರೈಟ್ ಅಲ್ಲಿವರೆಗೂ ನಮ್ಮದೇನೆ. ನಾನು ಅಲ್ಲಿ ಬಿಟ್ಬಿಟ್ಟು 3 ಜನನೂ ಏನು ಮಾಡ್ತಾರೆ ನೋಡಿ, ನನ್ನ ಬಿಟ್ಬಿಟ್ಟು ಮೂರು ಜನನು ಎಳ್ಳೀರು ಕುಡಿತಾವ್ರೆ. ನಾನಿಲ್ಲಿ ಬಂದಿದ್ದಕ್ಕೆ ನೀನು ಕುಡಿ ಬಾ ಅಂತ ಕರೀತಾರೆ. ಎಷ್ಟು ಕಳ್ರಂದ್ರೆ ಇದ್ರಲ್ಲೇ ನೋಡಿ. ನಾನೇನು ಮಾಡಿದ್ದೆ ಪಾಪ ಇವ್ರಿಗೆ? ನನಗೆ ಕಾಯಿ ನಾನು ಎಲ್ಲಿರ್ತೀರ ಇದು ನನ್ನ ಜೊತೆ ಇರುತ್ತೆ. ಇದೊಂದು ಕಾಯಿ ಬಿದ್ದಿತ್ತಂತ ಅಲ್ಲಿಂದ ಫುಟ್ಬಾಲ್ ಥರ ಥ್ರೋ ಮಾಡಿದ್ರು. ಈ ಥರ ಐತೆ ನೋಡಿ ಕಾಯಿ. ಮತ್ತು ನಾನು ಬ್ಯಾಸ್ಕೆಟ್ ಬಾಲ್ ಥರ ಹಾಕ್ದೆ. ಸೊ ಗೈಸ್, ಇವಾಗ ತೋಟ ಎಲ್ಲ ಮುಗೀತು, ನಾವು ವಾಪಸ್ ಬ್ಯಾಕ್ ಟು ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಗೈಸ್, ನವಿಲೆಗೆ ಬಂದು ನವಿಲ್ ನೋಡಲಿಲ್ಲ ಅಂದರೆ ಹೆಂಗೆ ಅಂತ ಹೇಳಿ ನವಿಲ್ನ ನೋಡಿಕೊಂಡು ಹಂಗೆ ಬರ್ತಾ ದಾರಿಲಿ ಕಾಫಿ ಕುಡ್ಕೊಂಡು ಸೀದಾ ಮನೆಗೆ ಬಂದು. ಸೊ ಗೈಸ್, ಮನೆಗೆ ಬರೋಕ್ಕೆ ಇಷ್ಟೊತ್ತಾಯಿತು. ಟೈಮ್ ಬಂದು 9:30. ಸೊ ಈ vlog ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. Okay, take care, bye bye.